ಇದು ರಾಮಾಯಣಕ್ಕೆ ಸಂಬಂಧಿಸಿದ ಒಂದು ಕಥೆ. ಪ್ರಭು ಶ್ರೀರಾಮಚಂದ್ರನು ತಂದೆಗೆ ಕೊಟ್ಟ ಮಾತಿನಂತೆ ತನ್ನ ಹೆಂಡತಿಯಾದ ಸೀತೆಯೊಂದಿಗೆ ಅರಣ್ಯಕ್ಕೆ ಹೋಗುತ್ತಾನೆ. ಅವರ ಜೊತೆ ತಮ್ಮನಾದ ಲಕ್ಷ್ಮಣನೂ ಹೋಗುತ್ತಾನೆ. ಅರಣ್ಯದಲ್ಲಿ ಶ್ರೀರಾಮನ ಭಕ್ತೆಯಾದ ಶಬರಿಯು ರಾಮನು ತನ್ನ ಗುಡಿಸಲಿಗೆ ಬರುವನೆಂದು ಕಾಡಿನಲ್ಲಿ ದಾರಿ ಕಾಯುತ್ತಿರುತ್ತಾಳೆ. ಶ್ರೀರಾಮನಿಗಾಗಿ ಶಬರಿಯು ಬೋರೆಕಾಯಿಗಳನ್ನು ಸಂಗ್ರಹಿಸಿ ಇಡುತ್ತಾಳೆ. ಒಂದು ದಿನ ಶ್ರೀರಾಮಚಂದ್ರ ತನ್ನ ಸಹೋದರ ಲಕ್ಷ್ಮಣನೊಂದಿಗೆ ಕಾಡಿನಲ್ಲಿ ತಿರುಗಾಡುತ್ತಾ ಶಬರಿಯ ಕುಟೀರಕ್ಕೆ ಬರುತ್ತಾನೆ. ಶಬರಿಯು ಅತ್ಯಂತ ಭಕ್ತಿಭಾವ ಪ್ರೀತಿಯಿಂದ ಅವರಿಬ್ಬರ ಆದರ ಸತ್ಕಾರ ಮಾಡುತ್ತಾಳೆ. ತಾನು ಸಂಗ್ರಹಿಸಿರುವ ಬೋರೆಹಣ್ಣುಗಳನ್ನು ತಂದು ಮೊದಲು ತಾನು ಕಚ್ಚಿ ತಿಂದು ನಂತರ ಅವರಿಗೆ ತಿನ್ನಲು ಕೊಡುತ್ತಾಳೆ. ಇದನ್ನು ನೋಡಿ ಲಕ್ಷ್ಮಣನಿಗೆ ಆಶ್ಚರ್ಯವಾಗುತ್ತದೆ. ತಾನು ತಿಂದು ಎಂಜಲು ಮಾಡಿದ ಹಣ್ಣುಗಳನ್ನು ನಮಗೆ ಕೊಡುತ್ತಿದ್ದಾಳೆ ಎಂದು ಸಿಟ್ಟಿಗೆ ಬರುತ್ತಾನೆ. ಇದನ್ನು ಶಾಂತಿಯಿಂದ ನೋಡುತ್ತಿರುವ ಶ್ರೀರಾಮಚಂದ್ರನು ತನ್ನ ತಮ್ಮನಾದ ಲಕ್ಷ್ಮಣನಿಗೆ ಶಬರಿಯು ತಮಗೆ ಕೇವಲ ರುಚಿಯಾಗಿರುವ ಹಣ್ಣುಗಳು ಮಾತ್ರ ಸಿಗಬೇಕು ಎಂದು ಹೀಗೆ ಮಾಡುತ್ತಿರುವಳು. ಅವಳ ನಿಷ್ಕಲ್ಮಶ ಭಕ್ತಿ ಶ್ರೇಷ್ಠವಾಗಿದೆ ಎಂದು ಹೇಳುತ್ತಾನೆ. ಆಗ ಲಕ್ಷ್ಮಣನು ಅವಳ ಭಕ್ತಿಗೆ ಮೆಚ್ಚಿಕೊಳ್ಳುತ್ತಾನೆ.